ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಪೊಂಗಲ್ಲು ಸಾಮಾನ್ಯವಾಗಿ ಬೆಳಗಿನ ತಿಂಡಿಗಾಗಿರ್ಬೋದು, ಇಲ್ಲ ಮಧ್ಯಾಹ್ನ ಊಟ, ರಾತ್ರಿ ಊಟ, ಯಾವುದಕ್ಕೆ ಆದರೂ ಪೊಂಗಲ್ ಮಾಡ್ಕೊಳ್ಳೋದು ನಮ್ಮಲ್ಲಿ ಎಲ್ಲರೂ ಇಷ್ಟಪಡುವಂಥ ಒಂದು ತಿಂಡಿ ಇದು. ಅಂದರೆ ಪೊಂಗಲಲ್ಲಿ ತರಕಾರಿ ಏನು ನಾವು ಬಳಸಲ್ಲ ಯೂಶ್ವಲಾಗಿ, ಒಂದು ಒಳ್ಳೆ ಒಗ್ಗರಣೆ, ಬಟ್ ಆದರೆ ಬೇಳೆ ಅಕ್ಕಿ ಎರಡೂ ಬಳಸಿರೋದ್ರಿಂದ ಸುಲಭವಾಗಿ ಜೀರ್ಣ ಆಗುವಂಥದ್ದು. ಈವನ್ ಪೇಷೆಂಟ್ಸ್ಗೆ ಕೂಡ ಪೊಂಗಲ್ನ ಪ್ರಿಫರ್ ಮಾಡ್ತಾರೆ. ಆದರೆ ಇದೇ ಪೊಂಗಲ್ಗೆ ಒಂದು ತರಕಾರಿ ಬಳಸಿ ಮಾಡಿದ್ರೆ ಹೇಗಿರುತ್ತೆ ಅಂತ ಇವತ್ತಿನ ರೆಸಿಪಿ ಟೊಮ್ಯಾಟೊ ಬಳಸಿ ಪೊಂಗಲ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೆಳ್ಳುಳ್ಳಿನ ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಇದು ಪೊಂಗಲ್ ತಿನ್ನುವಾಗ ಈ ರೀತಿ ಬೆಳ್ಳುಳ್ಳಿ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಜಜ್ಜಿ ಕೂಡ ಹಾಕ್ತಾರೆ, ಯಾವ ಥರ ಆದರೂ ಮಾಡ್ಕೊಳ್ಬೋದು. ಬೆಳ್ಳುಳ್ಳಿ ಹಾಕಿದ್ದೀನಿ, ಒಂದು 8 ಎಸಳು ಬೆಳ್ಳುಳ್ಳಿನ ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. 3 ಹಸಿಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇಷ್ಟು ಕ್ವಾಂಟಿಟಿನಲ್ಲಿ ಶುಂಠಿನ ಈ ಥರ ಸ್ಲೈಸ್ ಮಾಡಿಬಿಟ್ಟು ಸಣ್ಣ ಸಣ್ಣದಾಗಿ ಹಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಪೊಂಗಲ್ ತಿನ್ನುವಾಗ ಬಾಯಿಗೆ ಸಿಕ್ಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಶೇಪಲ್ಲಿ ಶುಂಠಿ ಹಚ್ಕೊಳ್ತೀನಿ ನಾನು. ಸಣ್ಣ ಸಣ್ಣಗೆ ನೋಡಿ ಈ ರೀತಿ ಉದ್ದಕ್ಕೆ ಬರುತ್ತೆ. ಮತ್ತು ಇಲ್ಲಿ 3 ಈ ಸೈಜಿಂದು ಸ್ವಲ್ಪ ಸಣ್ಣದು, ಮೀಡಿಯಮ್ ಸೈಜ್ಗಿಂತ ಸ್ವಲ್ಪ ಸಣ್ಣದು 3 ಟೊಮೆಟೊನ ತೊಗೊಂಡಿದ್ದೀನಿ. ಇದನ್ನು 4 ಹೋಲ್ಡ್ ಮಾಡಿಬಿಟ್ಟು ಮಿಕ್ಸರ್ ಜಾರಲ್ಲಿ ನೀರು ಹಾಕದೇ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. 3 ಟೊಮೆಟೊನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ನೀರು ಹಾಕದೇ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಈ ಕಪ್ಪಲ್ಲಿ ಒಂದು ಫುಲ್ ಕಪ್ ಅಕ್ಕಿ ತೊಗೊಂಡಿದ್ದೀನಿ, ಬಾಣಲಿಯಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಲೈಟಾಗಿ ಹುರಿಬೇಕಾಗತ್ತೆ. ಅಕ್ಕಿಯ ಮುಕ್ಕಾಲು ಭಾಗದಷ್ಟು ಹೆಸರುಬೇಳೆ, ಒಂದು ಅಕ್ಕಿ ಮುಕ್ಕಾಲು ಭಾಗ ಹೆಸರುಬೇಳೆ ಈ ಪ್ರಪೋರ್ಷನಲ್ಲಿ ತೊಗೊಂಡಿದ್ದೀನಿ. ಎರಡನ್ನೂ ಸ್ವಲ್ಪ ಹುರಿತೀನಿ, ತುಂಬ ಕೆಂಪುಗೆಲ್ಲ ಹುರಿಯೋದು ಬೇಡ. ಈ ಥರ ಹುರಿದು ಮಾಡೋದ್ರಿಂದ ಚೆನ್ನಾಗಾಗುತ್ತೆ, ಅಂಟಂಟು ಬರಲ್ಲ. ಇಷ್ಟು ಹುರಿದಿದ್ದು ಸಾಕು. ಈಗ ನೋಡಿ ಅಕ್ಕಿ ಮುಟ್ಟಿದ್ರೆ ಬಿಸಿ ತಟ್ಟಬೇಕು, ಮುಟ್ಟೋಕ್ಕಾಗಲ್ಲ ಅನ್ನೋಷ್ಟು ಹುರಿದಿದ್ದೀನಿ, ಸಾಕು. ಹುರಿದಿರೋ ಅಕ್ಕಿ ಹೆಸರುಬೇಳೆ ಎರಡು ಈಗ ಸ್ವಲ್ಪ ತಣ್ಣಗಾಗಿದೆ. ಬಿಸಿ ಬಿಸಿ ಇದ್ದಂಗೆ ಬೇಯೋಕೆ ಇಡಬಾರ್ದು, ತೊಳಿಬೇಕಲ್ಲ, ಹಾಗಾಗಿ ಒಂದೆರಡು ಸಲ ತೊಳೆದ್ಬಿಟ್ಟು ಈಗ ಕುಕ್ಕರಲ್ಲಿ ಬೇಯೋದಕ್ಕೆ ಇಡ್ತೀನಿ. ಈಗ ನೀರು ಹಾಕ್ತೀನಿ, 1ಕ್ಕೆ 5 ಆ ಪ್ರಪೋರ್ಷನಲ್ಲಿ ಹಾಕ್ತೀನಿ. ನಾವು ಯಾವ ಕಪ್ಪಲ್ಲಿ ಮೆಜರ್ ಮಾಡ್ಕೊಂಡಿರ್ತೀವೋ ಆ ಕಪ್ಪಿನ ಅಳತೆ ತೊಗೊಂಡು 5 ಭಾಗದಷ್ಟು ನೀರನ್ನು ಹಾಕಬೇಕು.
ಒಂದು ವಿಸಲ್ ಕೂಗ್ಸಿದ್ರೆ ಸಾಕು. ಈಗ ಪೊಂಗಲ್ಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ತುಪ್ಪ ಎಣ್ಣೆ ಎರಡೂ ಈಕ್ವಲ್ ಪ್ರಪೋರ್ಷನಲ್ಲಿ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಬರೀ ತುಪ್ಪ ಬೇಕಾದರೂ ಬಳಸ್ಬೋದು, ಎಣ್ಣೆ ಬರೀ ಎಣ್ಣೆನೆಲ್ಲ ಆದರೂ ಮಾಡಿಕೊಂಡು ಕೊನೆಯಲ್ಲಿ ತುಪ್ಪ ಹಾಕಿದ್ರೂ ಆಗುತ್ತೆ. ಸಾಸಿವೆ ಸಿಡಿತಾ ಇದೆ. ಶುಂಠಿ ಬೆಳ್ಳುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. 3 ಹಸಿಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಸೀಳಿ ತೊಗೊಂಡಿರೋದು. ಜೀರಿಗೆ 1 ಟೀ ಸ್ಪೂನಷ್ಟು ಜೀರಿಗೆ, ಕಾಳುಮೆಣಸು 1 ಟೀ ಸ್ಪೂನಷ್ಟು ಕಾಳುಮೆಣಸನ್ನ ತರಿ ತರಿಯಾಗಿ ಕುಟ್ಟಿ ತೊಗೊಂಡಿದ್ದೀನಿ. ಇಡೀ ಕಾಳುಮೆಣಸನ್ನ ಕೂಡ ಹಾಕ್ಕೊಳ್ಬೋದು. ಕರಿಬೇವಿನ ಸೊಪ್ಪು, ಅರಿಶಿನದ ಪುಡಿ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನದ ಪುಡಿ. ಈಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಬ್ಕೊಂಡಿರೋ ಈ ಟೊಮ್ಯಾಟೊ ಪ್ಯೂರಿನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ಇದು ಟೊಮ್ಯಾಟೊನಲ್ಲಿರೋ ನೀರಿನ ಅಂಶ ಎಲ್ಲ ಹಿಂಗಿದೆ, ಚೆನ್ನಾಗಿ ಕುದೀತಾ ಇದೆ, ಬಿಟ್ಕೊಳ್ತಾ ಇದೆ. ಈ ಸ್ಟೇಜಲ್ಲಿ ಉಪ್ಪು ಹಾಕೋಣ. 2 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ಸದ್ಯಕ್ಕೆ. ಆಮೇಲೆ ರುಚಿ ನೋಡಿ ಕಡಿಮೆ ಆಯಿತು ಅಂದರೆ ಸೇರಿಸ್ಕೊಳ್ಬೋದು. ನಾವು ಯೂಶ್ವಲಿ ಪೊಂಗಲ್ಗೆ ಹುಳಿನೇ ಹಾಕಲ್ಲ, ಹುಳಿ ಇಲ್ಲದೆ ಮಾಡುವಂಥ ಒಂದು ಅಡುಗೆ ಪೊಂಗಲ್ ಅಂದರೆ. ಈ ಟೊಮೆಟೊ ಹಾಕಿ ಮಾಡಿರೋದ್ರಿಂದ ಸ್ವಲ್ಪ ಹುಳಿನೂ ಸೇರಿದಂಗೆ ಆಗುತ್ತೆ, ಆದರೆ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಆಮೇಲೆ ನ್ಯೂಟ್ರಿಟಿವ್ ವ್ಯಾಲ್ಯೂನೂ ಇದ್ರದ್ದು ಜಾಸ್ತಿ ಆಗುತ್ತೆ. ಏನೂ ತರಕಾರಿ ಇಲ್ಲದೆ ಪ್ಲೈನಾಗಿ ಪೊಂಗಲ್ ತಿನ್ನೋದಕ್ಕಿಂತ ಟೊಮೆಟೊನಲ್ಲಿರೋ ಒಳ್ಳೆ ಅಂಶಗಳು ನಮ್ಮ ದೇಹಕ್ಕೆ ಸೇರಿದಂಗೆ ಆಗುತ್ತೆ. ಈಗ ಇದು ಕಂಪ್ಲೀಟಾಗಿ ಆಗಿದೆ, ರೆಡಿಯಾಗಿದೆ. ಈಗ ಬೇಯಿಸ್ಕೊಂಡಿರೋ ಹೆಸರುಬೇಳೆ ಮತ್ತು ಅನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಪೊಂಗಲ್ ಅಂದರೆ ಪೇಸ್ಟಿ ಕನ್ಸಿಸ್ಟೆನ್ಸಿನಲ್ಲೇ ಇರಬೇಕಲ್ವ, ನಾವು ಹಾಕಿರೋ ನೀರು ಇದಕ್ಕೆ ಸ್ವಲ್ಪ ಕಡಿಮೆನೇ ಆಯಿತು ಅಂತ ಹೇಳ್ಬೋದು. ಈ ಥರ ಆದಾಗ ನಾವೇನು ಮಾಡಬೇಕು, ಮೊದಲೇ ನೀರು ಕಾಯಿಸಿಟ್ಕೊಂಡಿರಬೇಕು. ಬಿಸಿ ನೀರನ್ನು ಸೇರಿಸಿ ನಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ರೆಡಿ ಮಾಡ್ಕೊಳ್ಬೋದು. ನಾನು ಮೊದಲೇ ಸ್ವಲ್ಪ ಬಿಸಿನೀರು ಕಾಯೋದಕ್ಕೆ ಇಟ್ಟಿದ್ದೆ, ಈಗ ಸೇರಿಸ್ತಿದ್ದೀನಿ. ಸ್ವಲ್ಪ ಮಾಡಿದ ಕೂಡಲೇ ಸ್ವಲ್ಪ ಜಾಸ್ತಿನೇ ತೆಳುವಾಗಿದ್ದರೆ ತಣ್ಣಗಾದ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಹಾಗಾಗಿ ಮೊದಲೇ ಸ್ವಲ್ಪ ತೆಳ್ಳಗೆ ಮಾಡೋದು ಚೆನ್ನಾಗಿರುತ್ತೆ. ನೋಡಿಕೊಂಡು ಎಷ್ಟು ನೀರು ಬೇಕೋ ನೋಡಿಕೊಂಡು ಮಿಕ್ಸ್ ಮಾಡಬೇಕು, ಒಟ್ಟಿಗೆ ಹಾಕಬಾರ್ದು. ಇದೀಗ ಚೆನ್ನಾಗಿ ಕುದಿ ಬರಬೇಕು.
ಒಣ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಇದನ್ನು ಇಷ್ಟೇ ಹಾಕಬೇಕು ಅಂತಿಲ್ಲ, ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಜಾಸ್ತಿ ಹಾಕಿದಷ್ಟು ರುಚಿ ಜಾಸ್ತಿ, ಅವ್ರವ್ರ ಚಾಯ್ಸು. ಹಸಿ ಕಾಯಿ ಕೂಡ ಹಾಕ್ತಾರೆ, ಒಣ ಕೊಬ್ಬರಿ ಹಾಕಿದ್ರೆ ರುಚಿ ಜಾಸ್ತಿ. ಈ ಹದ ಈಗ ಕರೆಕ್ಟಾಗಿದೆ. ಸ್ವಲ್ಪ ಕುದಿ ಬರೋಕ್ಕೆ ಬಿಡೋಣ. ಚೆನ್ನಾಗಿ ಕುದೀತಾ ಇದೆ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಕಡೆಯದಾಗಿ ಕೊತ್ತಂಬರಿ ಸೊಪ್ಪು, ಆಮೇಲೆ ತುಪ್ಪದಲ್ಲಿ ಕರೆದಿಟ್ಕೊಂಡಿರೋ ಗೋಡಂಬಿ. ಗೋಡಂಬಿ ಮೊದಲೇ ಹಾಕಿದ್ರೆ ಮೆತ್ತಗಾಗುತ್ತೆ, ಕಡೆಯಲ್ಲಿ ಹಾಕಿದ್ರೆ ಗರಿ ಗರಿಯಾಗಿ ಕ್ರಿಸ್ಪಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಮಾಮೂಲಿ ಪೊಂಗಲ್ಲೇ ಆದ್ರೂ ಸ್ವಲ್ಪ ಚೇಂಜ್ ಮಾಡಿ, ಅಂದರೆ ಟೊಮ್ಯಾಟೊ ಬಳಸಿ ಮಾಡಿರೋ ಪೊಂಗಲ್ಲು ಖಂಡಿತ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಎಲ್ಲರೂ. ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡಿ ನಿಮಗೆ ಈ ರೆಸಿಪಿ ಇಷ್ಟ ಆಗಿದರೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.